ಮೇಡಮ್, ಇದೆಲ್ಲ ಹ್ಯಾಂಡ್ಲೂಮ್ ಸಾಫ್ಟ್ ಸಿಲ್ಕ್ ಬರುತ್ತೆ.
ಓಕೆ.
ಏಯ್ಟಿ ಪರ್ಸೆಂಟ್ ಪ್ಯೂರ್ ರೇಷ್ಮೆ ಇರುತ್ತೆ, ಟ್ವೆಂಟಿ ಪರ್ಸೆಂಟ್ ಮಿಕ್ಸ್ ಇರುತ್ತೆ.
ಹ್ಞೂ ಹ್ಞೂ ತುಂಬಾ ಚೆನ್ನಾಗಿದೆ ನೋಡಿ. ಸ್ಯಾರಿ ಫುಲ್ ಈ ಥರ ಬರುತ್ತೆ, ಗ್ರ್ಯಾಂಡ್ ಪಲ್ಲು ಬರುತ್ತೆ, contrast blouse piece.
ರಿಚ್ ಪಲ್ಲು ಬರುತ್ತೆ, Contrast blouse plain, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಫುಲ್ಲು ಸೀರೆ ಬರುತ್ತೆ work.
ಓ, ಚೆನ್ನಾಗಿದೆ ನೋಡಿ. Okay, so eighty percent pure ಬರುತ್ತೆ.
ಹೌದು
ಓಕೆ, ಚೆನ್ನಾಗಿದೆ. ಸೊ ಫುಲ್ ಸ್ಯಾರಿ ಈ ಥರ ಬರುತ್ತೆ,
ನೋಡಿ.
ಚೆನ್ನಾಗಿ. ಇದರಲ್ಲೂ ಕೂಡ ಕಲರ್ಸ್ ಆಪ್ಷನ್ಸ್ ಇದೆ.
ಹೌದು ಮೇಡಮ್, ಫುಲ್ಲು ಕಲರ್ಸ್ ಅವೈಲೇಬಲ್ ಇದೆ.
ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ sir?
Five thousand two hundred rupees madam.
Five thousand two hundred, ಐದು ಸಾವಿರದ ಇನ್ನೂರು ರೂಪಾಯಿ.
ಹೌದು ಮೇಡಮ್.
ಸ್ಯಾಂಪಲ್ಗೆ ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದೀವಿ. ನಿಮಗೆ ಬೇರೆ ಕಲರ್ಸ್ ನೋಡಬೇಕು ಅಂದರೆ ಅವ್ರಿಗೆ ವಿಡಿಯೋ ಕಾಲ್ ಬೇಕಾದರೆ ಮಾಡ್ಬೋದು.
ನೋಡಿ
ವಿಡಿಯೋ ಕಾಲಲ್ಲೂ ನಿಮಗೆ ಕಲರ್ಸ್ನ ತೋರಿಸ್ತಾರೆ.
ನೋಡಿ ಇದು ಹೆಂಗಿದೆ.
Just five thousand two hundred rupees.
ಹೌದು, ತುಂಬ ನ್ಯೂ ಕಲೆಕ್ಷನ್ಸ್ ಇದೆ, ನ್ಯೂ ಡಿಸೈನ್ಸು, ನ್ಯೂ ಕಾಂಬಿನೇಷನ್ಸ್.
ಚೆನ್ನಾಗಿದೆ, ತುಂಬಾನೇ ಚೆನ್ನಾಗಿದೆ ಕಲರ್ಸ್ ಎಲ್ಲ, ಎಲ್ಲ ಹೊಸ ಕಲೆಕ್ಷನ್ಸು.
ಎಷ್ಟು ಪೀಸ್ ಬೇಕಾದರೂ ಅವೈಲೇಬಲ್ ಇದೆ.
ಓಕೆ,
ನೋಡಿ.
ಒಂದಕ್ಕಿಂತ ಒಂದು ಸ್ಯಾರೀಸು ಡಿಸೈನ್ಸ್ ಆಗಿರ್ಬೋದು, ಕಲರ್ಸ್ ಆಗಿರ್ಬೋದು, ಚೆನ್ನಾಗಿದೆ. ಹ್ಞೂ ಓಕೆ, ಚೆನ್ನಾಗಿದೆ. Just five thousand two hundred rupees. ಇದೇನು ವೆರೈಟೀಸ್?
ಮೇಡಮ್, ಇದೆಲ್ಲ ನಿಮಗೆ ಆಚೆಗಡೆ ಕಾಂಜೀವರಂ ಅಂತ ಹೇಳ್ತಾರೆ.
ಓಕೆ.
ಇದು ನಿಮಗೆ ಪವರ್ ಲೂಮಲ್ಲಿ ರೆಡಿ ಆಗುತ್ತೆ.
ಹ್ಞೂ ಹ್ಞೂ ಹಾಫ್ ಮಿಕ್ಸಾ?
ಹಾಫ್ ಮಿಕ್ಸ್, ಫಿಫ್ಟಿ ಪರ್ಸೆಂಟ್ ರೇಷ್ಮೆ, fifty percent mix.
Okay, so sari full ಈ ಥರ ಬರುತ್ತೆ ನೋಡಿ, ಚೆನ್ನಾಗಿದೆ. Full blue combination.
ನೋಡಿ,
ಸೊ ಇದರಲ್ಲೂ ಕೂಡ ಕಲರ್ಸ್ ಇದೆ, ತುಂಬಾ ಚೆನ್ನಾಗಿದೆ ನೋಡಿ.
ಇದೆಲ್ಲ ನಿಮಗೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡಿಂದ ಸ್ಟಾರ್ಟಿಂಗ್.
ಐದೂವರೆ ಸಾವಿರ, ಐದು ಸಾವಿರದ ಐನೂರು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇದು.
ಹೌದು ಮೇಡಮ್.
ಬಟ್ ಇವಾಗ ತೋರಿಸ್ತಿರೋದು ಪಕ್ಕ ಐದು ಸಾವಿರದ ಐನೂರು ರೂಪಾಯಿ.
ಇದರಲ್ಲಿ ನೋಡಿ
ಅದರಲ್ಲೂ ತುಂಬ ಕಲರ್ಸ್ ಆಪ್ಷನ್ಸ್ ಇದೆ ನೋಡಿ. ಸೊ ಚೆಕ್ಸಲ್ಲಿ ಕೂಡ ಸಿಗುತ್ತೆ, ನಿಮಗೆ ಸಿಂಗಲ್ ಬುಟ್ಟ ಕೂಡ ಸಿಗುತ್ತೆ.
ನೋಡಿ ಡಿಫ್ರೆಂಟ್ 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 ಕಾಂಬಿನೇಷನ್ಸ್ ಬರುತ್ತೆ, ಡಿಫ್ರೆಂಟ್.
ಸೊ ಸ್ವಲ್ಪ ಬಿಗ್ ಬಾರ್ಡರು, ಚೆನ್ನಾಗಿದೆ ಡಿಸೈನ್ಸ್ ಎಲ್ಲ.
ಇದರಲ್ಲಿ ಒಂದಕ್ಕಿಂತ ಒಂದು ಡಿಸೈನ್ ಬೇರೆ ಬೇರೆ ಇದೆ.
ಹೌದು, ಬ್ಯೂಟಿಫುಲ್ ಆಗಿದೆ ಡಿಸೈನ್ಸ್ ಎಲ್ಲ, ತುಂಬಾನೇ ಬೇರೆ ಬೇರೆ ಇದೆ ಸರ್, ಒಂದೇ ಥರ ಇಲ್ಲ.
ತುಂಬ ಸ್ಯಾರೀಸ್ ಅವೈಲೇಬಲ್ ಇದೆ.
ಸೇಮ್ ಪ್ರೈಸಲ್ಲಿ ನಿಮಗೆ ಡಿಫ್ರೆಂಟ್ ಡಿಸೈನ್ಸ್ ತುಂಬಾನೇ ಚೆನ್ನಾಗಿದೆ.
ನೋಡಿ, ನಿಮ್ಗೆ ಈ ಥರ ಟೆಂಪಲ್ ಬೇಕಾದರೂ ಸಿಗುತ್ತೆ,
ಹ್ಮ್ ಓಕೆ, ಟೆಂಪಲ್ ಬಾರ್ಡರು ಚೆನ್ನಾಗಿದೆ.
ಈ ಥರ ಬಾರ್ಡರ್ ಬುಟ್ಟ ಬೇಕಾದರೂ ಸಿಗುತ್ತೆ.
ಓಕೆ, ಸೊ ಇವಾಗ ಪಿಕ್ ಏನಿ ಇವಾಗ ತೋರಿಸ್ತಿರೋದ್ರಲ್ಲಿ ನೀವು ಯಾವ್ದಾದ್ರು ತಗೊಳ್ಳಿ, just five thousand five hundred rupees.
ನೋಡಿ combination ಹೆಂಗೆ,
Okay, so colours options ಅಂತೂ ತುಂಬಾನೇ ಚೆನ್ನಾಗಿದೆ, ಡಿಸೈನ್ಸ್ ಅಷ್ಟೇ. ಓಕೆ, ಇದು ನೆಕ್ಸ್ಟ್ ಕಲರು ಚೆನ್ನಾಗಿದೆ ನೋಡಿ. ಇದು ನೆಕ್ಸ್ಟ್ ಡಿಸೈನು ಎಷ್ಟು ಚೆನ್ನಾಗಿದೆ ಅಂತ. ಸ್ಯಾರಿ ಫುಲ್ ಈ ಥರ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಗ್ರ್ಯಾಂಡ್ ಪಲ್ಲು ಬರುತ್ತೆ.
ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಫುಲ್ ಸ್ಯಾರಿ ವರ್ಕ್ ಬರುತ್ತೆ.
ಹೌದು, ತುಂಬಾನೇ ಚೆನ್ನಾಗಿದೆ. ಸೊ ಇದು ಬ್ಲೌಸ್ ಪೀಸಾ?
ಬ್ಲೌಸ್ ಪೀಸು ನಿಮಗೆ ಕಾಂಟ್ರಾಸ್ಟ್ ಇದು ಬರುತ್ತೆ.
ಕಾಂಟ್ರಾಸ್ಟ್ ಬರುತ್ತೆ. ಓಕೆ, ಬಾರ್ಡರ್ ಬರುತ್ತಾ?
ನಿಮಗೆ ಸ್ಲೀವ್ಸ್ಗೂ ಈ ಥರ ಬಾರ್ಡರ್ ಬರುತ್ತೆ.
ಓ, ಚೆನ್ನಾಗಿದೆ ಸರ್. ಗ್ರ್ಯಾಂಡ್ ಪಲ್ಲು ಬರುತ್ತೆ. ಇದು ಕೂಡ five thousand five hundred rupees. ತುಂಬಾನೇ ಚೆನ್ನಾಗಿದೆ ನೋಡಿ.
Quality full guarantee, colour guarantee, zari guarantee, metre guarantee, ಬಟ್ಟೆ ಪಿಂಚ್ಕೊಂಡ್ರೆ ಗ್ಯಾರಂಟಿ, ಇಷ್ಟು ಗ್ಯಾರಂಟೀಸು ಇರುತ್ತೆ ನೀವು ನಮ್ಮ ಹತ್ರ.
ಹ್ಞೂ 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 ಓ ಓ ಇದು ಯಾವ ಥರ ವೆರೈಟಿ ಸರ್?
ಮೇಡಮ್, ಇದು pure silk, pure silk double warp ಬರುತ್ತೆ, ಕುಟ್ಟು ಕಾಂಟ್ರಾಸ್ಟ್.
Pure silk. ಹ್ಞೂ ಓಕೆ ಓಕೆ,
ನೋಡಿ, ರಿಚ್ ಪಲ್ಲು ಬರುತ್ತೆ, ಬ್ಲೌಸ್ ಪೀಸ್ ಇದಾಗಿರುತ್ತೆ.
ಪ್ಲೈನ್ ಬ್ಲೌಸ್ ಪೀಸ್ ಬರುತ್ತೆ.
ಹೌದು.
ತುಂಬಾನೇ ಚೆನ್ನಾಗಿದೆ. ಸ್ಯಾರಿ ಫುಲ್ ಈ ಥರ ನಿಮಗೆ ಡಿಸೈನ್ ಬಂದಿದೆ ನೋಡಿ. ಅಂಡ್ ಬಾರ್ಡರ್ ಈ ಥರ ಬಂದಿದೆ.
ಹೌದು
ತುಂಬಾನೇ ಚೆನ್ನಾಗಿದೆ. ಪ್ಯೂರ್ ಸಿಲ್ಕಲ್ಲಿ ತೋರಿಸ್ತಾ ಇರೋದು. ಏನು ಪ್ರೈಸ್ ಆಗುತ್ತೆ ಸರ್?
ಮೇಡಮ್, ಇದು ನಿಮ್ಗೆ eight thousand two hundred rupees ಆಗುತ್ತೆ.
Eight thousand two hundred rupees, ಎಂಟು ಸಾವಿರದ ಇನ್ನೂರು ರೂಪಾಯಿ ಆಗುತ್ತೆ ನೋಡಿ ಈ ಥರ ಸ್ಯಾರೀಸ್.
ಹೌದು, ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಫುಲ್ಲು ಸೀರೆ ವರ್ಕ್ ಬರುತ್ತೆ.
ಇದರಲ್ಲೂ ಕಲರ್ಸ್ ಇದೆ. ಫುಲ್ ಸ್ಯಾರಿ ಚೆನ್ನಾಗಿದೆ. ವಾವ್, ಸೂಪರ್ ಆಗಿದೆ ನೋಡಿ. ಡಿಸೈನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ. ಸೊ ಇದರಲ್ಲೂ ಬೇರೆ ಬೇರೆ ಡಿಸೈನ್ಸ್, ಕಲರ್ಸ್ ಅವೈಲೇಬಲ್ ಇದೆ.
ಇದರಲ್ಲಿ ನಿಮಗೆ ತುಂಬ ಹೊಸ ಹೊಸ ಕಾಂಬಿನೇಷನ್ಸ್ ಇದೆ ನೋಡಿ.
ಓಕೆ,
ಒಂದಕ್ಕಿಂತ ಒಂದೊಂದು ಬೇರೆ ಬೇರೆ ಬರುತ್ತೆ.
ಹ್ಞೂ ಡಿಸೈನ್ಸ್ ಎಲ್ಲ ಬೇರೆ ಬೇರೆ ಸಿಗುತ್ತೆ ಸೇಮ್ ಪ್ರೈಸಲ್ಲಿ. ಸೊ ಇವಾಗ ತೋರಿಸ್ತಿರೋದೆಲ್ಲ ನಿಮಗೆ ಎಂಟು ಸಾವಿರದ ಇನ್ನೂರು ರೂಪಾಯಿ, eight thousand two hundred rupees. ಬೇರೆ ಬೇರೆ ಡಿಸೈನ್ಸು, ಬೇರೆ ಬೇರೆ ಪ್ಯಾಟರ್ನ್ಸು ಆ್ಯಂಡ್ ಬಾರ್ಡರ್ ಅಷ್ಟೇ ಕಾಂಬಿನೇಷನ್ಸ್ ಎಲ್ಲ ನಿಮಗೆ ಬೇರೆ ಬೇರೆ ಸಿಗುತ್ತೆ. ತುಂಬಾ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ ನೋಡಿ, ತುಂಬಾ ಚೆನ್ನಾಗಿದೆ. ಇನ್ನೂ ತುಂಬ ಪ್ಯಾಟರ್ನ್ಸ್ ಇದೆ, ಬಟ್ ನಾವು ಸ್ಯಾಂಪಲ್ಗೆ ಇಷ್ಟು ತೋರಿಸ್ತಾ ಇದೀವಿ ಫ್ರೆಂಡ್ಸ್. ಅಷ್ಟೊಂದು ವೆರೈಟೀಸ್ ಇದೆ ಎಲ್ಲದರಲ್ಲೂ ಅಷ್ಟೇ. ಡಿಸೈನ್ಸ್ ಅಂತೂ ತುಂಬಾನೇ ಚೆನ್ನಾಗಿದೆ ನೋಡಿ. Eight thousand two hundred rupees.
Two hundred
ಇದು ಯಾವ ಥರ ಸರ್?
ಮೇಡಮ್. ಇದೆಲ್ಲ pure Kanjeevaram handloom sari,
Okay, pure Kanjeevaram handloom sarees ಇವಾಗ ತೋರಿಸ್ತಾ ಇರೋದು.
handloom sarees. Blouse ಎಲ್ಲ ನಿಮಗೆ ಪ್ಲೇನ್ ಬರುತ್ತೆ.
ಲೈನ್ ಬರುತ್ತೆ. ಓಕೆ, ಚೆನ್ನಾಗಿದೆ.
ಲೆಂತ್ ಬಿಡ್ತು ಎಲ್ಲ ನಿಮಗೆ ಕಂಚಿ ಸೀರೆ ತುಂಬ ಜಾಸ್ತಿ ಇರುತ್ತೆ, ನಾರ್ಮಲ್ ಸೀರೆಗಿನ್ನ ಜಾಸ್ತಿ ಬರುತ್ತೆ.
ಹ್ಞೂ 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 ಜಾಸ್ತಿ ಬರುತ್ತೆ.
ಸ್ಟ್ಯಾಂಡರ್ಡ್ ಲೆಂತ್ ಇರುತ್ತೆ, ಸ್ಟ್ಯಾಂಡರ್ಡ್ ಬಿಡ್ತಿರುತ್ತೆ.
ಓಕೆ, ಸೊ ಸ್ಯಾರಿ ಫುಲ್ ಈ ಥರ ಬುಟ್ಟ ಬರುತ್ತೆ.
ಆಮೇಲೆ ಬುಟ್ ಬುಟ್ಟಾಸ್ ಎಲ್ಲ ನಿಮಗೆ ಸ್ಟಿಚಿಂಗ್ ಬುಟ್ಟ ಆಗಿರುತ್ತೆ. ಇದು ಯಾವುದು ಕಿತ್ತು ಬರೋ ಥರ ಇರೋದಿಲ್ಲ.
ಹ್ಞೂ ಹ್ಞೂ ಕಿತ್ ಬರೋ ಥರ ಇರಲ್ಲ. ಹ್ಞೂ ಚೆನ್ನಾಗಿದೆ ನೋಡಿ.
ಇದರಲ್ಲಿ ನಿಮಗೆ ತುಂಬ ಕಲರ್ಸ್ ಇದೆ.
ಓಕೆ,
ಇವಾಗ ನೀವು ಸ್ಟಾರ್ಟಿಂಗ್ ಸ್ವಲ್ಪ ಸೀರೆಗಳು ನಿಮ್ಗೆ ತೋರಿಸ್ಕೊಂಡು ಹೋಗ್ತೀನಿ
ಹ್ಞೂ ಹ್ಞೂ ಸೊ ಅದರಲ್ಲಿ ಸೇಮ್ ಏನು ಪ್ರೈಸಿಂದ ಸ್ಟಾರ್ಟ್ ಆಗುತ್ತೆ ಸರ್?
ಮೇಡಮ್. ಇದೆಲ್ಲ ಏಟ್ ತೌಸಂಡ್ ಏಟ್ ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟಿಂಗ್ ಇದೆ.
Eight thousand eight hundred rupees. So ಇವಾಗ ತೋರಿಸ್ತಿರೋದು ಪ್ರೈಸು ಸೇಮ್ ಇರುತ್ತಾ?
ಹೌದು ಮೇಡಮ್, ಎಂಟು ಸಾವಿರದ ಎಂಟುನೂರು ಮೇಡಮ್.
ಎಂಟು ಸಾವಿರದ ಎಂಟುನೂರು ರೂಪಾಯಿ.
ಎಲ್ಲ ಪ್ರೈಸಸ್ ಸೇಮ್ ಇದೆ
ಓಕೆ ಸರ್. ಸೊ ಇವಾಗ ತೋರಿಸ್ತಿರೋದ್ರಲ್ಲಿ ನೀವು ಯಾವುದಾದ್ರೂ ತಗೊಳ್ಳಿ, ಎಂಟು ಸಾವಿರದ ಎಂಟುನೂರು. ಇದೆಲ್ಲ ನಿಮಗೆ ಪ್ಯೂರ್ ಕಾಂಜೀವರಂ ಅಲ್ಲಿ ತೋರಿಸ್ತಾರಂತ ಸ್ಯಾರೀಸ್ ಇದೆಲ್ಲ ತುಂಬಾನೇ ಚೆನ್ನಾಗಿದೆ ನೋಡಿ ಸ್ಯಾರೀಸ್ ಎಲ್ಲ. ಸೊ ಒಂದಕ್ಕಿಂತ ಒಂದು ಡಿಸೈನ್ಸ್ ತುಂಬಾನೇ ಚೆನ್ನಾಗಿದೆ. ಬೇರೆ ಬೇರೆ ಡಿಸೈನ್ಸ್, ಬೇರೆ ಬೇರೆ ಪ್ಯಾಟರ್ನ್ಸ್ ಅಲ್ಲಿ ಸೇಮ್ ಪ್ರೈಸ್ ಅಲ್ಲಿ ಸಿಗ್ತಾ ಹೋಗುತ್ತೆ.
ನೋಡಿ. ಪೇಸ್ಟಲ್ ಕಲರ್ಸು ಅವೈಲಬಲ್ ಇದೆ.
ಹ್ಮ್ ಇದು ಪೇಸ್ಟಲ್ ಕಲರು. ಸೊ ಅಂದ್ರೆ ರನ್ನಿಂಗ್ ಕಲರ್ ಬರುತ್ತಲ್ಲ ಬ್ಲೌಸ್ ಪೀಸು.
ಹೌದು ಹೌದು ಮೇಡಮ್.
ಓಕೆ, ಚೆನ್ನಾಗಿದೆ.
ಇದರಲ್ಲಿ ನೋಡಿ ನಿಮ್ಗೆ ಇದೆಲ್ಲ ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ.
ಹ್ಮ್ ಹ್ಮ್
ಕಾಂಟ್ರಾಸ್ಟ್ ಬಂದಾಗ ನಿಮಗೆ ಕಂಚಿ ಸೀರೆಗೆ ಜಾಯಿಂಟ್ ಕೊಟ್ಟಿರ್ತೀವಿ ನೋಡಿ. ಈ ಥರ ಕಂ ಜಾಯಿಂಟ್ ಇಲ್ಲಿ ಬರುತ್ತೆ.
ಓಕೆ, ತುಂಬಾನೇ ಚೆನ್ನಾಗಿದೆ ನೋಡಿ. ಓಕೆ, ಹಾಂ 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 ಚೆನ್ನಾಗಿದೆ ನೋಡಿ. So pick any eight eight hundred rupees ಇದೆಲ್ಲ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ.
ఇది చెప్పు డిజైన్ పైన రేట్
ಓಕೆ, ಸೊ ಇದು ಸೇಮ್ ಪ್ರೈಸಾ?
ಹೌದು ಮೇಡಮ್, ಸೇಮ್ ಪ್ರೈಸ್ ನೋಡಿ.
ಎಂಟು ಸಾವಿರದ ಎಂಟುನೂರು ರೂಪಾಯಿ. ಸೊ
ಬ್ಲೌಸು ನಿಮಗೆ ಈ ಥರ ಕಾಂಟ್ರಾಸ್ಟ್ ಬರುತ್ತೆ, ಈ ಥರ peach colour, different colour.
ಈ ಥರ ಬರುತ್ತೆ. Okay, contrast blouse piece ಬರುತ್ತೆ ಆ್ಯಂಡ್ ಸ್ಯಾರಿ ಫುಲ್ ಈ ಥರ ಬರುತ್ತಲ್ಲ, ಮಧ್ಯ ಬುಟ್ಟ ಬುಟ್ಟ ಬರುತ್ತೆ. ಸೊ ಉಲ್ಟಾ ಮಾಡಿಸಿ, ತುಂಬಾನೇ ಚೆನ್ನಾಗಿದೆ. ಸ್ಯಾರಿ ಫುಲ್ ಈ ಥರ ಬರುತ್ತೆ. ಸೊ ಬಾರ್ಡರ್ ಈ ಥರ ಇದೆ ನೋಡಿ, ಚೆನ್ನಾಗಿದೆ.
ಬೆಂಟೆಕ್ಸ್ ಬರುತ್ತೆ, Bentex border, pure handloom.
Bentex border, Pure ಹ್ಯಾಂಡ್ಲೂಮಾ?
ನಿಮ್ಗೆ ಇದರಲ್ಲೂ ಜಾಯಿಂಟ್ ಬರುತ್ತೆ ಕಂಚಿ ಸೀರೆ.
ಹಾಂ ಹಾಂ ಜಾಯಿಂಟ್ ಬರುತ್ತೆ.
ಹೌದು. ಆಮೇಲೆ ನಿಮಗೆ ಸ್ಟಿಚಿಂಗ್ ಬುಟ್ಟ ಇರುತ್ತೆ ಇದೆಲ್ಲ ನೋಡಿ.
ಹ್ಞೂ ಹ್ಞೂ ಸ್ಟಿಚಿಂಗ್ ಬುಟ್ಟ ಏನೂ ಆಗಲ್ಲ.
ಇದೆಲ್ಲ ಸ್ಟಿಚಿಂಗ್ ಸ್ಟಿಚಿಂಗ್ ಬುಟ್ಟ, ಏನು ಕಿತ್ತು ಬರೋ ಥರ ಯಾವುದೂ ಇರೋದಿಲ್ಲ.
ಸಿಗ ಓಕೆ ಓಕೆ, ಚೆನ್ನಾಗಿದೆ ನೋಡಿ ಸ್ಯಾರೀಸ್.
ಇದರಲ್ಲೂ ಕಲರ್ಸ್ ಅವೈಲಬಲ್ ಇದೆ.
ಕ್ವಾಲಿಟಿ ವೈಸ್ ಅಂತೂ ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್. ಬೆಂಟೆಕ್ಸ್ ಬಾರ್ಡರ್ ಬರುತ್ತೆ.
ಕಲರ್ಸ್ ಕಾಂಬಿನೇಷನ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಅದರಲ್ಲಿ ನಿಮಗೆ ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆ. ಸೊ ನೋಡ್ತಾ ಇರ್ಬೋದು, ತುಂಬಾನೇ ಚೆನ್ನಾಗಿದೆ.
ಇದೆಲ್ಲ ನಿಮಗೆ ನೈನ್ ಟೂ ಆಗುತ್ತೆ madam, nine thousand two hundred rupees ಆಗುತ್ತೆ.
Nine thousand two hundred rupees ಇವಾಗ ತೋರಿಸ್ತಿರೋದೆಲ್ಲ ನಿಮಗೆ ಪಿಕ್ಕೇನಿ nine thousand two hundred rupees. Okay, colours and border combinations ನೋಡ್ತಾ ಇರ್ಬೋದು.
ಇದೆಲ್ಲ ನಿಮಗೆ ಮ್ಯಾನುಫ್ಯಾಕ್ಚರಿಂಗ್ ರೇಟ್ಗೆ ಮೇಡಮ್ ಸಿಗ್ತಾ ಇರೋದು.
ಓಕೆ, ಇನ್ನೂ ಜಾಸ್ತಿ ಬರುತ್ತೆ.
ಶೋರೂಮ್ಗಳಲ್ಲೆಲ್ಲ ಇನ್ನೂ ಜಾಸ್ತಿ ಇದೆ. ಹೌದು, ಮಾರ್ಕೆಟ್ಗಳಲ್ಲಿ.
ಓಕೆ, ಸೊ ಹೊರಗಡೆ ನಿಮ್ಗೆ ಇನ್ನೂ ಜಾಸ್ತಿ ಪ್ರೈಸಸ್ ಆಗುತ್ತೆ. ಬಟ್ ಇವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ just nine thousand two hundred ರುಪೀಸ್ಗೆ ಸಿಗ್ತಾ ಇದೆ ನೋಡಿ. ಯಾರಿಗಾದ್ರೂ ಬೇಕಿದ್ರೆ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದೆಲ್ಲ ಯಾವ ಥರ ವೆರೈಟೀಸ್?
ಮೇಡಮ್ ಇದೆಲ್ಲ handloom, handloom first quality Kanchi,
Handloom. Okay, ತುಂಬಾನೇ ಚೆನ್ನಾಗಿದೆ ಇದು ಕೂಡ.
ರಿಚ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸು,
ಹ್ಮ್ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನೋಡಿ. ಸೊ ಸ್ಯಾರಿ ಫುಲ್ ಈ ತರ ಬರುತ್ತೆ. ಇದೇ ಬಾರ್ಡರಾ?
ಹ್ಯಾಂಡ್ಲೂಮ್. ಹೌದು ಮೇಡಮ್, ಅದೇ ಬಾರ್ಡ್ರ್.
ಓಕೆ, ಜಾಯಿಂಟ್ ಬರುತ್ತೆ.
ಹ್ಯಾಂಡ್ಲೂಮ್ ಪ್ರತಿಯೊಂದು ಸೀರೆಗೂ ಜಾಯಿಂಟ್ ಬರುತ್ತೆ.
ಓಕೆ, ತುಂಬಾನೇ ಚೆನ್ನಾಗಿದೆ ನೋಡಿ ಕಾಂಬಿನೇಷನ್ಸ್. ಹ್ಮ್ ಓಕೆ, ಸೊ ಇದು ಬಂದು ಬಾರ್ಡರ್ ಬರುತ್ತೆ ನಿಮಗೆ. ಬಾರ್ಡರ್ ಫುಲ್ ಈ ತರ ಪಿಕಾಕ್ ಡಿಸೈನ್ ಇದೆ ನೋಡಿ, ತುಂಬಾನೇ ಚೆನ್ನಾಗಿದೆ.
ಇದರಲ್ಲೂ ಕಲರ್ಸ್ ಅವೈಲೇಬಲ್ ಇದೆ
ಹ್ಮ್ ಹ್ಮ್ ಬೇರೆ ಬೇರೆ ಕಲರ್ಸ್ ಇದೆ ನೋಡಿ. ಬಾರ್ಡರ್ ಅಷ್ಟೇ ನಿಮಗೆ ಬೇರೆ ಬೇರೆ ಚೇಂಜ್ ಆಗ್ತಾ ಹೋಗುತ್ತೆ. ಸೇಮ್ ಕಲರ್ ಅಲ್ಲಿ ಬೇರೆ ಕಲರ್ ಬೇಕಾ ಸಿಗ್ತಾ ಹೋಗುತ್ತೆ. ಇದೆಲ್ಲ ಯಾವ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ ಸರ್?
ಮೇಡಮ್. ಇದೆಲ್ಲ nine thousand eight hundred ನಿಂದ ಸ್ಟಾರ್ಟ್ ಆಗುತ್ತೆ.
Nine thousand eight hundred rupees. ಇದು ಪ್ಯೂರ್ ಹ್ಯಾಂಡ್ಲೂಮ್ ಇರೋದ್ರಿಂದ ನಿಮಗೆ ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ. ತುಂಬಾನೇ ಚೆನ್ನಾಗಿದೆ. ಸೊ ಇದು ಸ್ವಲ್ಪ ಬಿಗ್ ಬಾರ್ಡರ್. ಇದು ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ತುಂಬಾನೇ ಚೆನ್ನಾಗಿದೆ ಬಾರ್ಡರ್ ಕಾಂಬಿನೇಷನ್. ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಆಗುತ್ತೆ ನೋಡಿ ಇದೆಲ್ಲ. ಹ್ಮ್ ಚೆನ್ನಾಗಿದೆ. ಕಲರ್ಸ್ ಅಂತೂ ಮಸ್ತ್ ಇದೆ ಫ್ರೆಂಡ್ಸ್.
ಇನ್ನ ಫುಲ್ ಕಲರ್ಸ್ ಇದೆ.
ಓಕೆ, ಇನ್ನು ತುಂಬಾ ವೆರೈಟೀಸ್ ಇದೆ, ಬಟ್ ಸ್ಯಾಂಪಲ್ಗೆ ತೋರಿಸಿದ್ವಿ ಫ್ರೆಂಡ್ಸ್. ಅಷ್ಟೊಂದು ಸ್ಯಾರೀಸ್ ಇದೆ ಶಾಪಲ್ಲಿ.
ಎಲ್ಲ ಪೇಸ್ಟಲ್ ಸ್ಯಾರೀಸು,
ಪೇಸ್ಟಲ್ ಸ್ಯಾರೀಸ್. ಓಕೆ, ಹ್ಮ್ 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 ಫುಲ್ ಗ್ರ್ಯಾಂಡ್ ಸ್ಯಾರೀಸ್ ಇದೆಲ್ಲ.
ಎಂಗೇಜ್ಮೆಂಟ್ಗೆ, ರಿಸೆಪ್ಷನ್ಗೆ. ಹೌದು,
ಸೊ ನಿಮಗೆ ಎಂಗೇಜ್ಮೆಂಟ್, ರಿಸೆಪ್ಷನ್ಸ್ಗೆಲ್ಲ ಗ್ರ್ಯಾಂಡ್ ಸ್ಯಾರಿ ಬರುತ್ತಲ್ಲ, ಸೊ ಆ ಥರ ಸ್ಯಾರೀಸ್ ಇದೆಲ್ಲ.
ಇದೆಲ್ಲ ನಿಮಗೆ ಕಂಚಿ ಬರುತ್ತೆ.
ಕಂಚಿ ಸೇಮ್ ಅಟ್ಯಾಚಬಲ್ ಬರುತ್ತೆ.
ಹೌದು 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 ಮೇಡಮ್.
ಓಕೆ, ತುಂಬಾನೇ ಚೆನ್ನಾಗಿದೆ.
ನಿಮ್ಗೆ ಆಚೆಗಡೆ ಮಾರ್ಕೆಟಲ್ಲಿ ಇಪ್ಪತ್ತು ಇಪ್ಪತ್ತೆರಡು ಮಾರ್ತಾರೆ, ಇಪ್ಪತ್ತೆರಡು ಸಾವಿರ ಮಾರ್ತಾರೆ.
ಓಕೆ, ಹಾಂ ಹಾಂ
ನಮ್ಮ ಹತ್ರ ಬರೀ ಮ್ಯಾನುಫ್ಯಾಕ್ಚರಿಂಗ್ ರೇಟ್ಗೆ ಹನ್ನೊಂದು ಸಾವಿರದ ಐದುನೂರು ರೂಪಾಯಿಗೆ ಸಿಗುತ್ತೆ.
ಹನ್ನೊಂದು ಸಾವಿರ. ಓಕೆ, ಸೊ ಹೊರಗಡೆ ನಿಮಗೆ ಇಪ್ಪತ್ತು ಇಪ್ಪತ್ತೆರಡು ಸಾವಿರ ಆಗೋದು, ಇವ್ರ ಹತ್ರ ಬರೀ ಹನ್ನೊಂದು ಸಾವಿರ ಇಂದ ಸ್ಟಾರ್ಟ್ ಆಗುತ್ತೆ ನೋಡಿ.
ಹನ್ನೊಂದು ಸಾವಿರದ ಐದುನೂರು ರೂಪಾಯಿಗೆ ಸಿಗುತ್ತೆ ನಮ್ಮ ಹತ್ರ.
ಸ್ಟಾರ್ಟ್ ಏನು ಈ ಪ್ರೈಸ್ ಬಂದು ಲೆವೆನ್ ತೌಸಂಡ್ ಚೇಂಜ್ ಇದೆಯಲ್ಲ sir?
ಬರೀ Eleven thousand five ಹಂಡ್ರೆಡ್ಗೆ ನಾನು ಕೊಡ್ತೀನಿ.
Five hundred rupees. Okay,
ಇದರಲ್ಲಿ ನಿಮಗೆ ತುಂಬ ಕಲರ್ಸ್ ಇದೆ.
ಹ್ಮ್
ನಾನು ನಿಮಗೆ ನಿಮ್ಗೆ ಸ್ಯಾಂಪಲ್ ಒಂದು ಹತ್ತು ಸ್ಯಾರೀಸ್ ತೋರಿಸ್ತೀನಿ
ಓಕೆ, ಚೆನ್ನಾಗಿದೆ ನೋಡಿ. ಕಾಂಬಿನೇಷನ್ಸ್ ಎಲ್ಲ ತುಂಬಾನೇ ಚೆನ್ನಾಗಿದೆ friends. Eleven thousand five hundred rupees ಇವಾಗ ತೋರಿಸ್ತಾ ಇರೋದು.
ನೋಡಿ.
ಸೊ ಎಂಗೇಜ್ಮೆಂಟ್ಗೆ, ರಿಸೆಪ್ಷನ್ಗೆ, ಏನಾದರೂ ಫಂಕ್ಷನ್ಸ್ಗೆ ಗ್ರ್ಯಾಂಡ್ ಬೇಕು ಅಂದ್ರೆ ಈ ತರ ಸ್ಯಾರೀಸ್ನ ನೀವು ಚೂಸ್ ಮಾಡ್ಕೋಬಹುದು.
ಕಾಂಬಿನೇಷನ್ಸ್, ಕಲರ್ ಗ್ಯಾರಂಟಿ, ಜರಿ ಗ್ಯಾರಂಟಿ. ನಮ್ಮ ಹತ್ರ ಇರೋ ಪ್ರತಿಯೊಂದು ಸೀರೆನೂ ಕಲರ್ ಗ್ಯಾರಂಟಿ, ಜರಿ ಗ್ಯಾರಂಟಿ, ಮೀಟರ್ ಗ್ಯಾರಂಟಿ, ಬಟ್ಟೆ ಪಿಂಚ್ಕೊಂಡ ಗ್ಯಾರಂಟಿ.
ಸ್ವಲ್ಪ ಬಿಗ್ ಬಾರ್ಡರ್ ಬರುತ್ತೆ ಇದೆಲ್ಲ. ಕೊಡಿ ಸರ್, ಚೆನ್ನಾಗಿದೆ ನೋಡಿ.
ನೋಡ್ರಿ, ಪೇಸ್ಟಲ್ ಕಲರ್ಸ್ ಅವೈಲೇಬಲ್ ಇದೆ.
ಸ್ವಲ್ಪ ಗ್ರ್ಯಾಂಡ್ ಬರುತ್ತೆ Pastel colours. Okay, so ಸ್ವಲ್ಪ ಚಿಕ್ಕ ಬಾರ್ಡರ್ ಬರುತ್ತೆ, ತುಂಬಾನೇ ಚೆನ್ನಾಗಿದೆ.
ಇದರಲ್ಲಿ ತುಂಬ ಸ್ಯಾರಿ ಸಿಗುತ್ತೆ.
ಓಕೆ, ಚೆನ್ನಾಗಿದೆ ಸರ್, ತುಂಬಾನೇ ಚೆನ್ನಾಗಿದೆ. ಹ್ಮ್ ಸ್ಯಾರಿ ಫುಲ್ ಈ ತರ ಬರುತ್ತೆ.
ಹೌದು, ಬ್ಲೌಸ್ ಪೀಸ್ ನೋಡಿ. ಓಕೆ,
ಓಕೆ, ಇದು ಸೇಮ್ ಪ್ರೈಸ್ ಇಲ್ಲ sir, eleven thousand five hundred.
ಹೌದು ಮೇಡಮ್. ಇದೆ.
ಇದು ಸೇಮ್ ಪ್ರೈಸು?
ಹಾಂ ಹೌದು ಮೇಡಮ್.
ಚೆನ್ನಾಗಿದೆ ನೋಡಿ, ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡ್, ಹನ್ನೊಂದು ಸಾವಿರದ ಐನೂರು ರೂಪಾಯಿ ಆಗುತ್ತೆ ಇದು ಕೂಡ.
ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಫುಲ್ ಸ್ಯಾರಿ ವರ್ಕ್ ಬರುತ್ತೆ.
ಫುಲ್ ಸ್ಯಾರಿ ಈ ಥರ ಬರುತ್ತೆ. ಓಕೆ, ಬಾರ್ಡರ್ ನೋಡ್ತಾ ಇರ್ಬೋದು ನೀವು, ತುಂಬಾನೇ ಚೆನ್ನಾಗಿದೆ.
ಎಲ್ಲ ನ್ಯೂ ಡಿಸೈನು, ನ್ಯೂ ಕಾಂಬಿನೇಷನ್
ಎಲ್ಲ ನ್ಯೂ ಕಲೆಕ್ಷನ್ಸ್, ತುಂಬಾನೇ ವೆರೈಟೀಸ್ ಇದೆ ನ್ಯೂ ಕಲೆಕ್ಷನ್ಸು. ಸೊ ಒಂದ್ಸಲ ವಿಸಿಟ್ ಮಾಡಿ. ಹೆಸರುಘಟ್ಟ ಮೇನ್ ರೋಡಲ್ಲೇ ಬರುವಂತಹ ಮಂಚಿ ಸಿಲ್ಕ್, ಇವ್ರದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರುವಂತಹ ಕೈಮಗ್ಗದ ಬಟ್ಟೆಗಳು ಫ್ರೆಂಡ್ಸ್ ಇದೆ. ಚೆನ್ನಾಗಿದೆ ನೋಡಿ.
ಮೇಡಮ್. ಇದೆಲ್ಲ ಬ್ರೈಡಲ್ ಸ್ಯಾರೀಸ್ ಆಗಿರುತ್ತೆ.
ಓಕೆ, ಬ್ರೈಡಲ್ ಸ್ಯಾರಿ ತುಂಬಾನೇ ಚೆನ್ನಾಗಿದೆ.
ಇದು Full new stock,
Full sari heavy grand ಬರುತ್ತೆ. ಇದೆಲ್ಲ ಬ್ರೈಡಲ್ ಸ್ಯಾರೀಸು. ಸೊ ನಿಮಗೆ ಪಲ್ಲು ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡ್ ಇದೆ ಅಂತ. ಮರೂನ್ ಕಲರ್ ಕಾಂಬಿನೇಷನ್ ಬಾರ್ಡರ್ ಬಂದಿದೆ. So blouse piece sir ಕಾಂಟ್ರಾಸ್ಟ್ with ಒಂಥರ ಟಿಶ್ಯೂ ಸಿಲ್ಕ್ ಥರ ಇದೆ ಅಲ್ಲ ಸರ್ ಇದು?
contrast blouse ಬರುತ್ತೆ. ಹೌದು ಮೇಡಮ್.
ಚೆನ್ನಾಗಿದೆ.
ಇದರಲ್ಲೆಲ್ಲ ನಿಮಗೆ ಫಿಫ್ಟೀನ್ ತೌಸಂಡ್ ಫೈವ್ ಹಂಡ್ರೆಡಿಂದ ಟ್ವೆಂಟಿ ಒನ್ ತೌಸಂಡ್ ತನಕನೂ ನಿಮಗೆ ಅವೈಲಬಲ್ ಇದೆ.
ಸೇಮ್ ಅಲ್ಲಿ. ಓಕೆ, ಫಿಫ್ಟೀನ್ ತೌಸಂಡ್ ಚೇಂಜಿಂದ ಅಪ್ ಟು ಟ್ವೆಂಟಿ ಒನ್ ತೌಸಂಡ್ವರೆಗೂ ಸಿಗುತ್ತೆ ಈ ಥರ ಪ್ಯಾಟರ್ನ್ಸ್.
ಹದಿನೈ ಹದಿನೈದು ಸಾವಿರದ ಐದುನೂರು ರೂಪಾಯಿಂದನೂ starting twenty one thousand ತನಕನೂ ಇದೆ.
okay ಓಕೆ ಓಕೆ
ಇದರಲ್ಲಿ ನೋಡಿ ಕಲರ್ಸ್ ತೋರಿಸ್ಕೊಂಡು ಹೋಗ್ತೀನಿ ಒಂದೊಂದೇ, ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಇದೆ
ಹ್ಞೂ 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 ಓಕೆ. ಸೊ ಇದೆಲ್ಲ ತೋರಿಸ್ತಿರೋದು ನಿಮಗೆ ಹದಿನೈದು ಸಾವಿರದಿಂದ up to twenty one thousand ಬರೋವರೆಗೂ ಅಂತ ಸ್ಯಾರೀಸು ಅಷ್ಟೊಳಗಡೆನೆ ಬರುತ್ತೆ.
ನೋಡಿ ಕಲರ್ಸ್ ಎಲ್ಲ ನ್ಯೂ ಸ್ಟಾಕ್.
ಓಕೆ,
ನಿಮಗೆ ಮದುವೆ ಗೃಹ ಪ್ರವೇಶದವ್ರಿಗೆಲ್ಲ ತುಂಬ ಒಳ್ಳೆ ಸ್ಯಾರೀಸ್
ಹೌದು ಹೌದು. ಸೊ ಫಂಕ್ಷನ್ಸ್ಗೆಲ್ಲ ತುಂಬಾನೇ ಚೆನ್ನಾಗಿದೆ.
ನೋಡಿ. ಇದೆಲ್ಲ ನಿಮಗೆ ಕುಟ್ಟು ಸ್ಯಾರೀಸ್, ಹ್ಯಾಂಡ್ಲೂಮ್ ಕುಟ್ಟು ಸ್ಯಾರೀಸ್.
ಓಕೆ, ಚೆನ್ನಾಗಿದೆ ಅಲ್ಲ? ಹ್ಞೂ
ಹತ್ತು ವರ್ಷ ನಾವೇ ಗ್ಯಾರಂಟಿ ಕೊಡ್ತೀವಿ. ಅವರು ಒಂದು ಹತ್ತು ಹದಿನೈದು ವರ್ಷ ಯೂಸ್ ಮಾಡಿ ಇಪ್ಪತ್ತೈದು ವರ್ಷ ಲೈಫ್ ಇದೆ ಈ ಎಲ್ಲ ಸ್ಯಾರಿ.
ಹ್ಞೂ ಹ್ಞೂ ಓಕೆ,
ನೋಡಿ ಎಲ್ಲ ಜಾಯಿಂಟ್ ಇರೋ ಸ್ಯಾರೀಸ್, ಹ್ಯಾಂಡ್ಲೂಮ್ ಸ್ಯಾರೀಸ್.
ಎಲ್ಲ ಜಾಯಿಂಟ್ ಇರೋ ಸಣ್ಣ ಸ್ಯಾರೀಸ್. ಓಕೆ, ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್ ಸ್ಯಾರೀಸ್ ಎಲ್ಲ. ಕ್ವಾಲಿಟಿ ಅಂತೂ ತುಂಬಾನೇ ಚೆನ್ನಾಗಿದೆ. ಇದೆಲ್ಲ ಬಂದು ನಿಮಗೆ ಹದಿನೈದುವರೆ ಸಾವಿರದಿಂದ up to twenty one thousand change ವರೆಗೂ ಸಿಗುವಂಥ ಸ್ಯಾರೀಸು.
ಇಪ್ಪತ್ತೊಂದು ಸಾವಿರ.
ಪರ್ಟಿಕ್ಯುಲರ್ ಪ್ರೈಸಸ್ನ ನಾವು ಮೆನ್ಷನ್ ಮಾಡಿಲ್ಲ. ಸೊ ಇದರಲ್ಲೆಲ್ಲ ಬೇರೆ ಬೇರೆ ಪ್ಯಾಟರ್ನ್ಸು ಡಿಸೈನ್ಸ್ ಇರೋದ್ರಿಂದ ಒಂದಕ್ಕಿಂತ ಒಂದು ವೆರೈಟೀಸು ಮತ್ತೆ ಪ್ರೈಸಸ್ ಕೂಡ ಡಿಫ್ರೆಂಟ್ ಇರುತ್ತೆ. ಸೊ ಹಾಗಾಗಿ ಇದ್ರಲ್ಲಿ ಯಾವ್ದಾದ್ರು ಇಷ್ಟ ಆದರೆ ನೀವು ಅವ್ರಿಗೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಅದು ಅವ್ರು ನಿಮಗೆ ಪ್ರೈಸಸ್ನ ಶೇರ್ ಮಾಡ್ತಾರೆ. ಇದು ಅಷ್ಟೇನೆ ಚೆನ್ನಾಗಿದೆ. ಫುಲ್ ಫುಲ್ಲು ಲೀಫ್ ಡಿಸೈನ್ ಇರುವಂಥದ್ದು. ಸ್ಯಾರಿ ಫುಲ್ ಈ ಥರ ಬರುತ್ತೆ, ತುಂಬಾನೇ ಚೆನ್ನಾಗಿದೆ. ಒಂಥರ ರೋಸ್ ಪಿಂಕ್ ಇದೆ, ಚೆನ್ನಾಗಿದೆ ಇದು ಕೂಡ. ಇದೊಂಥರ ಡಿಸೈನ್. ಹ್ಮ್ ಇದೆಲ್ಲ ನ್ಯೂ ಡಿಸೈನ್ಸ್ ಅಲ್ಲ ಸರ್?
ಹೌದು, ಡಿಫ್ರೆಂಟ್ ಆಗಿದೆ.
ಬಾರ್ಡರ್ ಡಿಫ್ರೆಂಟ್.
ಇದಕ್ಕೆ ಫುಲ್ ಕಲರ್ಸ್ ಅವೈಲೇಬಲ್ ಇದೆ ಮ್ಯಾಮ್.
ಹ್ಮ್ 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 ಟೂ ಕಲರ್ಸಾ?
ಫುಲ್ ಕಲರ್ಸ್ ಇದೆ ಇದರಲ್ಲಿ ನೋಡಿ.
ಫುಲ್ ಕಲರ್ಸ್ ಬೇರೆ ಬೇರೆ ಸಿಗ್ತಾ ಹೋಗುತ್ತೆ. ಓಕೆ, ಬ್ಲೌಸ್ ಈ ತರ ಬರುತ್ತೆ, ಚೆನ್ನಾಗಿದೆ.
ಬ್ಲೌಸು ನಿಮಗೆ ಡಿಫ್ರೆಂಟ್ ಆಗಿ ಬರುತ್ತೆ.
ಸೊ ಇದು ಬಂದು ಗ್ರ್ಯಾಂಡ್ ಪಲ್ಲು ಬರುತ್ತೆ ಅಂಡ್ ಸ್ಯಾರಿ ಫುಲ್ ಈ ತರ ಬರುತ್ತೆ. ಸೊ ಉಲ್ಟಾ ಮಾಡಿ ಸರ್, ಸ್ಯಾರಿ ಫುಲ್ ಈ ತರ ಬರುತ್ತೆ. ಅಂಡ್ ಬಾರ್ಡರ್ ನೋಡ್ತಾ ಇರ್ಬೋದು ನೀವು. ಇದೆಲ್ಲ ನ್ಯೂ ಡಿಸೈನ್ಸ್ ಫ್ರೆಂಡ್ಸ್. ಬಾರ್ಡರ್ ಎಲ್ಲ ತುಂಬಾನೇ ಚೆನ್ನಾಗಿದೆ. ಓಕೆ, ಇದರಲ್ಲೂ ನಿಮಗೆ ಬೇರೆ ಬೇರೆ ಕಲರ್ಸ್ ಅವೈಲೇಬಲ್ ಇದೆ. ಸ್ಯಾಂಪಲ್ಗೆ ಒಂದು ತೋರಿಸಿದೀವಿ ಅಷ್ಟೇನೆ.
ನೋಡಿ, ಈ ಥರ ಬರುತ್ತೆ ಸ್ಯಾರೀಸ್, ಚೆನ್ನಾಗಿದೆ. ಫಿಫ್ಟೀನ್ ತೌಸಂಡಿಂದ ಟ್ವೆಂಟಿ ಒನ್ ತೌಸಂಡ್ ಚೇಂಜ್ವರೆಗೂ ಸಿಗುವಂಥ ಸ್ಯಾರೀಸು ಅಷ್ಟರೊಳಗಡೆ ಬಂದ್ಬಿಡುತ್ತೆ. ಹ್ಞೂ Full golden colour sari ನೋಡಿ.
Gold gold gold
ಸೊ ಮದುವೆ ಫಂಕ್ಷನ್ಗೆ, ರಿಸೆಪ್ಷನ್ಗೆಲ್ಲ ಚೆನ್ನಾಗಿರುತ್ತೆ ಇದೆಲ್ಲ. ಫುಲ್ ಗ್ರ್ಯಾಂಡ್ ಇದೆ. ಇದು ಕೂಡ ನಿಮಗೆ ಫಿಫ್ಟೀನ್ ತೌಸಂಡಿಂದ ಟ್ವೆಂಟಿ ಒನ್ ತೌಸಂಡ್ ಒಳಗಡೆ ಬರುವಂಥ ಸ್ಯಾರಿ. ಸೊ ಪ್ರೈಸಸ್ ಮೆನ್ಷನ್ ಮಾಡಿಲ್ಲ ಈ ಸ್ಯಾರೀಸ್ಗಳಿಗೆ. ಏನಾದರೂ ಡೌಟ್ಸ್ ಇದ್ದರೆ ಸ್ಕ್ರೀನ್ ಶಾಟ್ ತೊಗೊಂಡು ವಾಟ್ಸಪ್ ಮಾಡಿ, ಅವರು ನಿಮಗೆ ಪ್ರೈಸಸ್ನ ಶೇರ್ ಮಾಡ್ತಾರೆ.
ಮೇಡಮ್, ಇದೆಲ್ಲ Mysuru silk.
Mysuru silk, pure Mysuru silk.
ವ ಹಾಂ, ಪ್ಯೂರ್ ಮೈಸೂರು ಸಿಲ್ಕು, ರಿಚ್ ಪಲ್ಲು ಬರುತ್ತೆ.
ಓಕೆ. ಹ್ಞೂ ಹ್ಞೂ
One thirty G S M ಬರುತ್ತೆ. ಸ್ಟಾರ್ಟಿಂಗಿಂದ ಎಂಡ್ವರೆಗೂ ಫುಲ್ಲು ಸೀರೆ ವರ್ಕ್ ಬರುತ್ತೆ.
ಫುಲ್ ಸ್ಯಾರಿ ಈ ಥರ ಬರುತ್ತೆ.
ಇದರಲ್ಲಿ ಎಲ್ಲದರಲ್ಲೂ ನಿಮಗೆ ಕಲರ್ ಸಿಗುತ್ತೆ.
ಕಲರ್ಸ್ ಆಪ್ಷನ್ಸ್ ಇದೆ ನೋಡಿ.
ನಾನು ಎಲ್ಲದರಲ್ಲೂ ಒಂದೊಂದು ಎರಡೆರಡು ಪೀಸ್ ಸ್ಯಾಂಪಲ್ ಕೊಡ್ತಾ ಹೋಗ್ತೀನಿ.
Okay, so pure Mysuru silk ತುಂಬಾನೇ ಡಿಸೈನ್ಸ್ ಅವೈಲಬಲ್ ಇದೆ. ಬೇರೆ ಬೇರೆ ಡಿಸೈನ್ಸ್ ಅಲ್ಲಿ ನಿಮಗೆ ಈ ತರ ಸ್ಯಾರೀಸ್ ಇದೆ ನೋಡಿ. ಚೆಕ್ಸ್ ಬೇಕಾ ಅಥವಾ ಈ ತರ ಲೈನ್ ಟೈಪ್ ಬೇಕಾ ಅಂಡ್ ಪ್ಲೈನ್ ಅಲ್ಲಿ ಬೇಕಾ, ಅದು ಕೂಡ ಆಪ್ಷನ್ಸ್ ಇದೆ. ಇದೆಲ್ಲ ಪ್ಯೂರ್ ಮೈಸೂರು ಸಿಲ್ಕ್ ಆಗಿರುತ್ತೆ.
ಸೆಲ್ಫ್ ಕಾಂಟ್ರಾಸ್ಟ್ ಇದೆ.
ಓಕೆ, ಸೆಲ್ಫ್ ಕಾಂಟ್ರಾಸ್ಟ್ ಇದೆಯಾ?
ಇದು ಇದೆಲ್ಲ ಸೆಲ್ಫ್ ಇದೆ.
ಸೆಲ್ಫ್.
ಸೆಲ್ಫಲ್ಲೂ ನಿಮಗೆ one thirty G S M ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಓಕೆ ಓಕೆ ಈಗ ತೋರಿಸ್ತಿರೋದೆಲ್ಲ one thirty G S M ಏನಾ?
One thirty G S M ಇದೆ, ಹಂಡ್ರೆಡ್ ಜಿ ಎಸ್ ಎಮ್ ಇದೆ, one twenty G S M ಇದೆ.
One twenty, hundred, one twenty, one thirty.
ಎಂಟು ಸಾವಿರದ ಐದುನೂರು ರೂಪಾಯಿಯಿಂದ ಹತ್ತು ಸಾವಿರದ ಐದುನೂರು ರೂಪಾಯಿವರೆಗೂ ಸಿಗುತ್ತೆ ನಿಮ್ಗೆ ಇದರಲ್ಲಿ.
Okay, ಎಂಟೂವರೆ ಸಾವಿರದಿಂದ ಹತ್ತುವರೆ ಸಾವಿರವರೆಗೂ ಈ ರೇಂಜ್ ಇರುವಂತಹ ಸ್ಯಾರೀಸ್ ಇದೆ.
ಫುಲ್ಲು ಕಲರ್ಸ್ ಇದೆ.
ತುಂಬಾನೇ ಡಿಸೈನ್ಸ್ ಇದೆ.
ಇದು ನೋಡಿ, one thirty G S M ಅಲ್ಲಿ ಪ್ಲೇನ್ ಬಂದಿದೆ.
Pure Mysore plain one thirty G S M.
K S I C border, K S I C border, mango border ತುಂಬ ಜನ ಕೇಳ್ಕೊಂಡ್ ಬರ್ತಾರೆ, ನಮಗೆ ಪ್ಲೇನಲ್ಲಿ ಒಳ್ಳೆ ಗೇಜಲ್ಲಿ ಬೇಕು one thirty G S M ಅಲ್ಲಿ ಅಂತ.
Okay, K S I C border. ಹ್ಮ್
ಇದು ನೋಡಿ ಹೆಂಗ್ ಬರುತ್ತೆ ಬಟ್ಟೆ
ಚೆನ್ನಾಗಿದೆ ನೋಡಿ. ಇದೆಲ್ಲ one thirty G S M ಅಲ್ಲಿ ಪ್ಯೂರ್ ಮೈಸೂರು ಸಿಲ್ಕ್ ಚೆನ್ನಾಗಿದೆ ನೋಡಿ. ಎಂಟೂವರೆ ಸಾವಿರದಿಂದ ಹತ್ತುವರೆ ಸಾವಿರವರೆಗೂ ಸಿಗುವಂಥ ಸ್ಯಾರೀಸು ತುಂಬಾನೇ ಚೆನ್ನಾಗಿದೆ ಫ್ರೆಂಡ್ಸ್.
ನೋಡಿ, ಇದು one thirty G S M ಬರುತ್ತೆ.
ಅದು one thirty G S M. Okay, same ಅಲ್ಲಿ ಮ್ಯಾಂಗೋ ಬಾರ್ಡರ್ ಇದೆ, ಚೆನ್ನಾಗಿದೆ ನೋಡಿ.
ಹೌದು, ಇಲ್ಲಿ ತುಂಬ ಕಲರ್ಸ್ ಅವೈಲೇಬಲ್ ಇದೆ.
ಓಕೆ,
ಯಾವುದೇ ಪೀಸ್ ಬೇಕು ಅಂದ್ರೂ ನಿಮಗೆ ನೆಕ್ಸ್ಟ್ ಬಲ್ಕ್ ಕ್ವಾಂಟಿಟಿ ಕೊಡ್ತೀನಿ, ಕಲರ್ಸ್ ನಿಮಗೆ ಮಾಡಿಸ್ಕೊಡ್ತೀನಿ.
ಬಲ್ಕ್ ಕ್ವಾಂಟಿಟಿ ಸಿಗುತ್ತೆ. ಓಕೆ.
ಕಲರ್ ಡೈಯಿಂಗು ನಮ್ಮದೇ ಇದೆ.
ಹ್ಞೂ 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 ಓಕೆ, ಸರಿ, ಚೆನ್ನಾಗಿದೆ ನೋಡಿ.
ಇದರಲ್ಲಿ ಸೆಲ್ಫ್ ಚೆಕ್ಸ್ ಬೇಕಾದರೂ ಸಿಗುತ್ತೆ.
ಸೆಲ್ಫ್ ಚೆಕ್ಸ್ ಓಕೆ, ಚೆನ್ನಾಗಿದೆ ನೋಡಿ.
ತುಂಬ ಕಲರ್ಸ್ ಇದೆ. ಎಲ್ಲ ನನ್ನ ಸ್ಯಾಂಪಲ್ ಒಂದೊಂದು ಪೀಸ್ ಕೊಡ್ತಾ ಇದ್ದೀನಿ.
ಹ್ಞೂ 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 ಓಕೆ, ಇದು ಈ ಥರದ್ದು ಒಂದು ವೆರೈಟಿ ಓಪನ್ ಮಾಡಿ ಸರ್. ಈ ಥರ ತ್ರೀ ಡಿನ ಇದು.
Three D madam.
So pure Mysuru ಸಿಲ್ಕಲ್ಲಿ three D ಇರುವಂಥದ್ದು ಚೆನ್ನಾಗಿದೆ ನೋಡಿ. ಓಕೆ, ತುಂಬಾನೇ ಚೆನ್ನಾಗಿದೆ. ಇದು ಸೇಮ್ ಪ್ರೈಸ್ ಸರ್, ಎಂಟೂವರೆಯಿಂದ ಹತ್ತುವರೆ ಒಳಗೆ ಬರುತ್ತಾ?
ಹೌದು ಹೌದು ಮೇಡಮ್.
ಓಕೆ, ಇದು same one thirty G S M ಏನು ಸರ್ ಇದು?
ಇದು ನಿಮಗೆ one twenty G S M ಬರುತ್ತೆ.
One twenty G S M. Okay, ಅದರಲ್ಲಿ ನೆಕ್ಸ್ಟ್ ಕಲರ್. ಇನ್ನು ತುಂಬ ಕಲರ್ಸ್ ಆಪ್ಷನ್ಸ್ ಇದೆ, ಬಟ್ ನಾವು ಸ್ಯಾಂಪಲ್ಗೆ ಒಂದು ಎರಡು ತೋರಿಸ್ತಾ ಇದೀವಿ. ಇವಾಗ ಏನು ತೋರಿಸಿದೀವಲ್ಲ ಅದೆಲ್ಲ ಪ್ಯೂರ್ ಮೈಸೂರು ಸಿಲ್ಕು ಎಂಟೂವರೆ ಸಾವಿರದಿಂದ ಹತ್ತುವರೆ ಸಾವಿರದಲ್ಲಿ ಬರುವಂಥ ಸ್ಯಾರೀಸ್ಗಳು. ನಾವು ವಿಡಿಯೋದಲ್ಲಿ ತೋರಿಸಿರುವಂಥ ಯಾವುದಾದ್ರೂ ಸ್ಯಾರೀಸ್ ಇಷ್ಟ ಆದರೆ ಸ್ಕ್ರೀನ್ ಶಾಟ್ ತಗೊಂಡು ಬುಕ್ ಮಾಡ್ಕೊಳ್ಳಿ. ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇರುತ್ತೆ. ಕೊರಿಯರ್ ಚಾರ್ಜ್ ಎಕ್ಸ್ಟ್ರಾ ಇರುತ್ತೆ ಫ್ರೆಂಡ್ಸ್. ತುಂಬಾನೇ ಚೆನ್ನಾಗಿದೆ ಸ್ಯಾರೀಸು. ಕೈಮಗ್ಗದ ಬೆಲೆಯಲ್ಲಿ ಸ್ಯಾರೀಸ್ನ ಕೊಡ್ತಾ ಇದ್ದಾರೆ.